ವಿಷ್ಣು ಪುರಾಣದಲ್ಲಿ ಪಿತೃಪಕ್ಷದಲ್ಲಿ ದಾನ ಮಾಡುವ ಮಹತ್ವವನ್ನು ವಿಶೇಷವಾಗಿ ವಿವರಿಸಲಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಮುಖ ಮಾಡಿ ದಾನ ಮಾಡಿದರೆ ಪಿತೃದೋಷ ನಿವಾರಣೆಯಾಗುತ್ತದೆ. ತಿಳಿಯದೆ ಅಥವಾ ಮರೆತು ತಮ್ಮ ಪಿತೃಗಳಿಗೆ ತರ್ಪಣ, ಶ್ರದ್ಧಾ, ದಾನ ಮುಂತಾದವುಗಳನ್ನು ಮಾಡದಿದ್ದರೆ ಅವರಿಂದ ಶಾಪ ಬರುವ ಸಾಧ್ಯತೆ ಇದೆ. ಆದ್ದರಿಂದ ಶ್ರದ್ಧೆಯಿಂದ ಮಾಡುವ ಪ್ರತಿಯೊಂದು ಕರ್ಮವು ಪಿತೃಗಳಿಗೆ ಸದುಗತಿಯನ್ನು, ನಮಗೆ ಕಲ್ಯಾಣವನ್ನು ತರುತ್ತದೆ. ಹೀಗಾಗಿ ಪೂರ್ವಜರ ನೆನಪಿನಲ್ಲಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಅವರ ಹೆಸರಿನಲ್ಲಿ ಶ್ರದ್ಧಾ, ತರ್ಪಣ, ದಾನ ಇತ್ಯಾದಿಗಳನ್ನು ಮಾಡಬೇಕು. ಯಾವ ರಾಶಿಯವರು ಯಾವ ದಾನ ಮಾಡಿದರೆ ಒಳ್ಳೆಯದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಭೂಮಿ ದಾನ ಅಥವಾ ಸಂಕಲ್ಪ ದಕ್ಷಿಣೆಯೊಂದಿಗೆ ಮಣ್ಣಿನ ಹೆಂಟೆಗಳ ದಾನ, ಇಲ್ಲವೇ ಕೆಂಪು ವಸ್ತ್ರಗಳ ದಾನ, ತಾಮ್ರದಾನ ಮಾಡಬೇಕು. ವೃಷಭ ರಾಶಿ. ಬಿಳಿ ಹಸುವಿನ ದಾನ ಅಥವಾ ಹೆಣ್ಣು ಮಗುವಿಗೆ ಖೀರ್ ತಿನ್ನಿಸಬೇಕು. ಮಿಥುನ ರಾಶಿ. ನಲ್ಲಿಕಾಯಿ, ದ್ರಾಕ್ಷಿ, ಹವಳದ ದಾನ, ಹೆಸರುಬೇಳೆ ದಾನ ಮಾಡಬೇಕು. ಕರ್ಕಾಟಕ ರಾಶಿ. ತೆಂಗಿನಕಾಯಿ, ಬಾರ್ಲಿ, ಹಾಲು, ಮೊಸರು, ಬೆಳ್ಳಿಯ ದಾನ ಮಾಡಬೇಕು. ಸಿಂಹರಾಶಿ. ಚಿನ್ನದ ದಾನ, ಖರ್ಜೂರದ ದಾನ, ಅನ್ನದಾನ ಮಾಡಬೇಕು. ಕನ್ಯಾ ರಾಶಿ. ಬೆಲ್ಲದ ದಾನ, ನಲ್ಲಿಕಾಯಿ, ದ್ರಾಕ್ಷಿ, ಹವಳದ ದಾನ, ಹೆಸರುಬೇಳೆ ದಾನ ಮಾಡಬೇಕು. ತುಲಾರಾಶಿ. ಖೀರ್ ದಾನ, ಹಾಲಿನಿಂದ ತಯಾರಿಸಿದ ವಸ್ತುಗಳ ದಾನ ಮಾಡಬೇಕು. ವೃಶ್ಚಿಕ ರಾಶಿ. ಭೂಮಿ ದಾನ ಅಥವಾ ಸಂಕಲ್ಪ ಮತ್ತು ದಕ್ಷಿಣೆಯೊಂದಿಗೆ ಮಣ್ಣಿನ ಹೆಂಟೆಗಳ ದಾನ ಮಾಡಬೇಕು. ಧನುರಾಶಿ. ರಾಮನಾಮ ಬರೆದ ವಸ್ತ್ರ, ಅಗೋಂಚ ದಾನ ಮಾಡಬೇಕು. ಮಕರ ರಾಶಿ. ಎಳ್ಳೆಣ್ಣೆ ದಾನ, ಎಳ್ಳು ದಾನ ಮಾಡಬೇಕು. ಕುಂಭರಾಶಿ. ಎಳ್ಳು ದಾನ, ಎಣ್ಣೆಯಿಂದ ತಯಾರಿಸಿದ ವಸ್ತುಗಳ ದಾನ ಮಾಡಬೇಕು. ಮೀನರಾಶಿ. ಧಾರ್ಮಿಕ ಪುಸ್ತಕಗಳಾದ ಭಗವದ್ಗೀತೆ ಇತ್ಯಾದಿಗಳ ದಾನ ಮಾಡಬೇಕು. ಗ್ರಹಗಳನ್ನು ಗಮನದಲ್ಲಿಟ್ಟುಕೊಂಡು ಮಾಡಿದ ದಾನವು ಅನಿಷ್ಟ ಗ್ರಹಗಳಿಂದ ಮುಕ್ತಿ ನೀಡುತ್ತದೆ. ಆದ್ದರಿಂದ ಪಿತೃಪಕ್ಷದಲ್ಲಿ ರಾಶಿ ಅಥವಾ ಲಗ್ನದ ಪ್ರಕಾರ ಮಾಡಿದ ದಾನ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಯಾವುದೇ ವ್ಯಕ್ತಿಗೆ ತನ್ನ ದಿವಂಗತ ಪೂರ್ವಜರ ತಿಥಿ ನೆನಪಿಲ್ಲದಿದ್ದರೆ ಅಮಾವಾಸ್ಯೆಯ ದಿನ ರಾಶಿ ಅನುಗುಣವಾಗಿ ದಾನ ಮಾಡಿ ಶ್ರದ್ಧಾ ಮತ್ತು ತರ್ಪಣವನ್ನು ಮಾಡಬೇಕು. ಇದರಿಂದ ಜೀವನದಲ್ಲಿ ಆಧ್ಯಾತ್ಮಿಕ ಶಾಂತಿ, ಆರ್ಥಿಕ ಸುಧಾರಣೆ ಮತ್ತು ಕುಟುಂಬದಲ್ಲಿ ಸಮೃದ್ಧಿ ದೊರಕುತ್ತದೆ. ಪೂರ್ವಜರ ಅನುಗ್ರಹದಿಂದ ಎಲ್ಲ ಅಡ್ಡಿ ಆತಂಕಗಳು ನಿವಾರಣೆಯಾಗುತ್ತವೆ. ಸ್ನೇಹಿತರೆ, ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.